ವೆಂಕಟೇಶ್ವರನ ನಾಮ ಭಜನೆಯಲ್ಲಿ ಸಿಲಿಕಾನ್ ಸಿಟಿಯ ಜನರು ಇವತ್ತು ತಲ್ಲೀನರಾಗಿದ್ದರು. ವೈಕುಂಠ ಏಕಾದಶಿಯ ಸಲುವಾಗಿ ನಗರದ ವೆಂಕಟೇಶ್ವರನ ದೇಗುಲದಲ್ಲಿ ಶ್ರೀನಿವಾಸನಿಗೆ ಇಂದು ವಿಶೇಷ ಪೂಜೆ ಕೈಂಕರ್ಯ ನಡೆಸಲಾಯಿತು. ಹಾಗಾದ್ರೆ ಏಕಾದಶಿಯ ಸಂಭ್ರಮ ಹೇಗಿತ್ತು ನೀವೇ ನೋಡಿ.
ಒಂದೆಡೆ ಸಿಂಗಾರಗೊಂಡಿರೋ ದೇಗುಲ, ಮತ್ತೊಂದೆಡೆ ಗೋವಿಂದನ ನಾಮಸ್ಮರಣೆ ಮಾಡ್ತಾ ಸಾಲಿನಲ್ಲಿ ನಿಂತಿರುವ ಭಕ್ತರು, ಇದೆಲ್ಲ ಬೆಂಗಳೂರಿನಲ್ಲಿ ಕಂಡುಬಂದ ದೃಶ್ಯ. ಏಕಾದಶಿಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಏಕಾದಶಿ ಇದು. ಇವತ್ತು ವೈಕುಂಠ ನಿವಾಸಿ ಶ್ರೀನಿವಾಸನ ದರ್ಶನವನ್ನು ಮಾಡಿದ್ರೆ ಪಾಪ ಕರ್ಮಗಳು ಕಳೆದು ಸ್ವರ್ಗಕ್ಕೆ ಹೋಗ್ತೇವೆ, ಮುಕ್ತಿ ಸಿಗುತ್ತೆ ಅನ್ನೋ ಪ್ರತೀತಿ ಇದೆ. ಈ ಹಿನ್ನೆಲೆಯಲ್ಲಿ ನಗರದ ಎಲ್ಲ ವೆಂಕಟೇಶ್ವರನ ದೇಗುಲಗಳಲ್ಲಿ ಭಕ್ತರು ದೇವರ ದರ್ಶನ ಪಡೆದರು. ವೈಯಾಲಿ ಕಾವಲ್ನಲ್ಲಿರುವ ಟಿಟಿಡಿ ದೇಗುಲದಲ್ಲಿ ಮಧ್ಯರಾತ್ರಿ ಮೂರು ಗಂಟೆಯಿಂದಲೇ ದೇವರ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ದೇಗುಲವನ್ನ ಹೂವುಗಳಿಂದ ಅಲಂಕಾರ ಮಾಡಲಾಗಿತ್ತು. ಜೊತೆಗೆ ಬರುವ ಭಕ್ತರಿಗೆ ಕ್ಯೂ ಸಿಸ್ಟಮ್ ಜೊತೆಗೆ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಲಡ್ಡು ಪ್ರಸಾದವನ್ನು ವಿನಿಯೋಗ ಮಾಡಲಾಯಿತು.
ಇಲ್ಲಿ ತಿರುಮಲ ತಿರುಪತಿ ದೇವಸ್ಥಾನ ವೈಯಾಲಿ ಕಾವಲ್ ಟೆಂಪಲ್ನಲ್ಲಿ ಭಕ್ತಾದಿಗಳಲ್ಲಿ ತಿರುಮಲಕ್ಕೆ ಹೋಗಿಲ್ಲ ಅಂತ ಏನು ವಿಚಾರ ಇಲ್ಲ. ಏನಂದ್ರೆ ಆ ದರ್ಶನ ಇಲ್ಲೇ ಸಿಗ್ತಾ ಇದೆ. ಸೊ ಅಲ್ಲಿನಿಂದ ಬಂದಿರೋ ಲಡ್ಡುನು ಇಲ್ಲಿ ಪ್ರಸಾದನೂ ಸಿಗ್ತಾ ಇದೆ. ಸೊ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದ್ಬಿಟ್ಟು ಸ್ವಾಮಿ ಅವರು ದರ್ಶನ ಮಾಡಿಕೊಂಡು ತಿರುಮಲ ಪ್ರಸಾದ ಲಡ್ಡು ಇಲ್ಲೂ ತಗೊಂತಾ ಇದ್ದಾರೆ. ಆಮೇಲೆ ಅನ್ನಪ್ರಸಾದ ತಗೊಂಡು ಕ್ಯಾಲೆಂಡರ್ಸು ಮತ್ತು ಡೈರಿನೂ ತಗೊಂಡು ಹೋಗ್ತಾ ಇದ್ದಾರೆ. ಸೊ ತುಂಬಾ ಅವರೆಲ್ಲನೂ ಸಂತೋಷ ಪಡ್ತಾ ಇದ್ದಾರೆ.
ಭಕ್ತರು ಮುಂಜಾನೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಗೋವಿಂದನ ದರ್ಶನ ಪಡೆದರು. ಬರುವ ಭಕ್ತರಿಗೆ ಸುಮಾರು ಒಂದು ಲಕ್ಷದಷ್ಟು ಲಡ್ಡುಗಳನ್ನ ವಿತರಣೆ ಮಾಡಲಾಗಿತ್ತು. ಬಂದ ಭಕ್ತಾದಿಗಳು ಗೋವಿಂದನನ್ನು ಕಣ್ತುಂಬಿಕೊಂಡ್ರು.
ಮ್ಯಾಮ್, ನಮ್ಮ ಕಲ್ಚರಲ್ಲಿ ಹೇಗೆ ಫೆಸ್ಟಿವಲ್ಸ್ ಇದೆಯೋ ಅದೇ ಥರನೇ ಎಲ್ಲರೂ ಆಚರಣೆ ಮಾಡೋದಿದೆ. ಏನು ಸ್ಪೆಷಲ್ ಏನಿಲ್ಲ. ನಮ್ಮ ದೊಡ್ಡವ್ರು ನಮ್ಗೆ ಏನು ಹೇಳ್ಕೊಟ್ಟಿದಾರೋ ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ. ವ್ರತ ಉಪವಾಸ ಇರ್ತೀವಿ ಮೇಡಮ್. ಉಪವಾಸ ಇದ್ದು ಪೂಜೆ ಮಾಡೋದು ನಮ್ಮ ಪರ್ ಇದು. ನಮ್ಗೆ ಯಾವಾಗೆಲ್ಲ ಅನ್ಸುತ್ತೋ ದೇವ್ರು ನೋಡ್ಬೇಕು ಅವಾಗೆಲ್ಲ ಬರ್ತಾನೆ ಇರ್ತೀವಿ. ಇವತ್ತು ಸ್ವಲ್ಪ ಸ್ಪೆಷಲು, ಅದಕ್ಕೆ ಅಟೆಂಡ್ ಮಾಡ್ತಾ ಇದ್ದೀವಿ.
ಒಟ್ನಲ್ಲಿ ವೈಕುಂಠ ಏಕಾದಶಿಯನ್ನು ಬೆಂಗಳೂರಿನ ಜನರು ದೇಗುಲಗಳಿಗೆ ಭೇಟಿ ನೀಡಿ ಉಪವಾಸ ವ್ರತವನ್ನ ಮಾಡೋ ಮೂಲಕ ಆಚರಣೆ ಮಾಡಿದ್ರು. ಹಂಸಶ್ಯಾಮಲ, ನ್ಯೂಸ್ ಏಟೀನ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.